ಟಿವಿಯಲ್ಲಿ ಟಿ ಒಂದು ಚಾನೆಲ್ ಅಲ್ಲಿ ಬರ್ತಾ ಬರ್ತಾಯಿತ್ತು ಅಲ್ಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ ಗೆ ಖರ್ಚು ಮಾಡಿದ್ದಾರೆ ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಬರ್ತಾಯಿತ್ತು ನಾನು ಅದನ್ನ ಅಥೆಂಟಿಕ್ ಅಂತ ಹೇಳಕ್ ಹೋಗಲ್ಲ ನಾನು ಬಂದಿರೋದನ್ನ ಹೇಳ್ತಿದ್ದೆ ಯಾವ ಚಾನೆಲ್ ಬಂದಿದೆ ಅಂತಾನೆ ಹೇಳ್ತೀನಿ ಸ್ವಲ್ಪ ಅಶೋಕ್ ಸರ್ ಮುಗಿಸ್ಬಿಡ್ತೀನಿ ಬೇಗ ನೀವು ಹೇಳ್ಕೊಂಡ್ರೆ ನಾನು ಜಾಸ್ತಿ ಗೊತ್ತಾಗ್ತದೆ ನೀವು ನೀವು ಕೂತ್ಕೊ ಅಂದ್ರೆ ಕೂತ್ಕೊಳ್ತೀನಿ ಅಲ್ಲ ತಪ್ಪು ಮಾಹಿತಿ ಹೋಗಬಾರ್ದು ಸರ್ ನಾನು ಹೇಳು ಚಾನಲ್ ಹೆಸ್ರು ಹೇಳಲ್ಲ ಹೇಳ್ರಿ ಸ್ವಲ್ಪ ಕೂತ್ಕೊಳ್ಳೋಕೆ ಏನಂತೆ ನಿಮಗೆ ಸ್ವಲ್ಪ ಒಂದು ನಿಮಿಷ ಗಿಲ್ಡ್ ಆಗಿ ಗಿಲ್ಡ್ ಆಗ್ತೀರಾ ಏ ನಿಮಗೆ ಈಲ್ಡ್ ಆಗಿದಿರಲ್ಲ ಸೀ ಇದು ಅವರು ಒಪ್ಕೊಂಡಿರೋದಲ್ಲ ನಾಗೇಂದ್ರ ಒಪ್ಕೊಂಡಿರೋದಲ್ಲ ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿಯೋರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ ಯು ಮಸ್ಟ್ ಅಂಡರ್ಸ್ಟ್ಯಾಂಡ್ ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ ನೂರ ಎಂಬತ್ತೇಳು ಕೋಟಿ ಲೀಟಿ ಹೊಡೆದ್ಬಿಟ್ರು ನೂರ ಎಂಬತ್ತು ಹೊಡೆದ್ಬಿಟ್ರು ಅಂತ ಹೇಳ್ತಾರೆ ನೂರ ಎಂಬತ್ತೇಳು ಕೋಟಿ ಎಲ್ಲ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇ ᱱᱩᱴᱤ ᱵᱩᱫᱫᱩᱨ ᱚᱯᱰᱮᱴ ᱟᱭᱛᱚ ᱠᱩᱫᱜᱮᱲᱤ ᱢᱩᱠᱷᱭᱢᱟᱱᱮ ᱢᱟᱛᱟᱲᱟ ᱠᱩᱫᱜᱮᱲᱤ ᱱᱤᱢᱤ ᱞᱚᱜ ᱠᱚᱲᱟᱯᱟ ᱱᱟᱱᱡᱩ ᱱᱚᱰᱤᱜᱤᱨᱤ ᱤᱧ ᱛᱮᱜᱮᱞᱟ ᱵᱟᱲᱟ ᱱᱚᱰᱤᱜᱤᱨᱤ ᱠᱩᱫᱜᱮᱲᱤ ᱟᱞᱟ રે ᱤᱨᱚᱡ ᱯᱚᱠᱥᱱᱟ ᱮᱰᱮᱠᱥᱤᱨᱮ ᱛᱟᱯᱩ ᱛᱟᱯᱩ ᱢᱟᱭᱛᱤ ᱨᱮᱠᱚᱨᱰ ᱜᱮ ᱦᱚᱜᱵᱟᱨᱫᱩ ᱟᱫᱠᱚᱥᱠᱨᱮ ᱤᱭᱟᱹᱛᱟ ᱤᱫᱤᱧᱟ ᱟᱫᱠᱥᱨᱮ ᱱᱤ ᱢᱟᱛᱟᱲᱟᱯᱟ ᱟᱢᱮᱞᱮ ᱟᱢᱮᱞᱮ ᱢᱟᱛᱟᱲᱤ ᱟᱢᱮᱞᱮ

ಮುಖ್ಯಮಂತ್ರಿ ಮಾತಾಡ್ತಾರೆ ನಿಮ್ಮ ನಿಮ್ಮ ಇಲ್ಲ ಮಾತಾಡ್ಲಿ ಬಿಡಿ ಚೆಕ್ಕಾಲೆ ದುಡ್ತಾ ಆಮೇಲೆ ಮಾನ್ಯ ಅಧ್ಯಕ್ಷರೇ ಆಯ್ತಪ್ಪ ಚೆಕ್ಕಾಲೆ ದುಡ್ತಾ ಮಾತಾಡಬಾರ್ದು ಅಂತ ಇದೆಯಾ ಇವ್ರದು ಐ ಕ್ಯಾಂಟ್ ಅಂಡರ್ಸ್ಟ್ಯಾಂಡ್ ಯು ಆರ್ ಇನ್ ಪಾರ್ಲಿಮೆಂಟರಿ ಡೆಮಾಕ್ರಸಿ ಪಾರ್ಲಿಮೆಂಟ್ ಸಿಸ್ಟಮ್ ಆಫ್ ಗೌರ್ಮೆಂಟ್ ನೀವು ಹೇಳ್ತಾ ಇದೀರಿ ಕೇಳ್ತಾ ಇದೀವಿ ಅದಕ್ಕೆ ಸರಿಯಾದ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ ಬಟ್ ರಾಂಗ್ ಮೆಸೇಜ್ ಹೋಗಬಾರದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಇದು ಯಾರೇ ಕೂಡ ಅಡ್ಮಿಟ್ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ ನೀರೀಂದ್ರ ನಾರ ಎನಿಬಡಿ ಅಡ್ಮಿಟ್ ಮಾಡ್ಕೊಂಡಿರೋದಲ್ಲ ಕೋರ್ಟ್ ನಲ್ಲಿ ಇಡಿ ಅವರು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ ಆ ರಿಮ್ಯಾಂಡ್ ಕಸ್ಟಡಿಗೆ ತಗೊಳ್ಳಲಿಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ದಾರೆ ಅದರಲ್ಲಿ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು ಇಟ್ ಇಸ್ ನಾಟ್ ಎನ್ ಅಡ್ಮಿಟೆಡ್ ಫ್ಯಾಕ್ಟ್ ಬೈ ನಾಗೇಂದ್ರ ಆರ್ ಎನಿಬಿಡಿ ಎಲ್ಸ್ ಅಧ್ಯಕ್ಷರೇ ನಾನು ಅದನ್ನೇ ಹೇಳಿದ್ದು ಅವರು ಹೇಳಿದ್ದೆ ನಾನು ಹೇಳಿದ್ದು ಮುಂದಕ್ಕೆ ಹೋಗಕ್ಕೆ ಅವರೇ ತಡೆದು ಬಿಟ್ರಲ್ಲ ಅಲ್ಲಲ್ಲಿ ರೋಡ್ ಹಂಪುಗಳನ್ನ ಹಾಕ್ತಾ ಇದ್ದಾರಲ್ಲ ಮಧ್ಯ ಮಧ್ಯೆ ರೋಡ್ ಹಂಪುಗಳು ನಮ್ಮ ಡಿ ಕೆ ಶ್ ಕುಮಾರ್ ಅವರು ಸಪೋರ್ಟ್ ಮಾಡಿದ್ರು ಡಿ ಕೆ ಶ್ ಕುಮಾರ್ ಬಿಡಿ ಇವ್ರು ನಮ್ಗೆ ಯಾಕೋ ಮುಖ್ಯಮಂತ್ರಿಗಳು ರೋಡ್ ಹಂಪು ಹಾಕ್ತಾ ಇದ್ದಾರಲ್ಲ ನಾನು ಅದರನ್ನೇ ಹೇಳಿದ್ದು ಒಂದು ಚಾನಲ್ ಬಂದೆ ಹೆಸರು ಹೇಳು ಅಂದ್ರೆ ಹೇಳ್ತೀನಿ ಅಂದೆ ಅದರಲ್ಲೂ ಅಷ್ಟೇ ಕೋರ್ಟ್ಗೆ ಈ ಥರ ನಾಗೇಂದ್ರ ಅವರು ಹಣವನ್ನು ತೆಗೆದುಕೊಂಡು ಆ ಬಳ್ಳಾರಿ ಯೂಸ್ ಅನ್ನೋದು ನಮಸ್ಕಾರ ವೀಕ್ಷಕರೇ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ